Hi friends, ನಮಸ್ತೆ ಎಲ್ರಿಗೂ ಕೂಡ. TET ಯಾವಾಗ ಕಾಲಾಗುತ್ತೆ ಅನ್ನೋದೊಂದು ಪ್ರಶ್ನೆ ಆದರೆ, ಇನ್ನೂ ಒಂದು ಇವಾಗ ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇರೋದು. ಸೊ ಇದು ಅಧಿಕೃತವಾಗಿ ಜಾರಿಗೂ ಕೂಡ ಬರ್ಬೋದು, ಓಕೆನಾ? ಸೊ ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಪುಸ್ತಕಗಳು ಲಭ್ಯವಿರ್ತವೆ. ಓಕೆ, ನೀವು ಯಾವ ಪುಸ್ತಕ ಕೇಳಿದರೂ ಇರ್ತವೆ. Like group C, KAS, IAS ಮತ್ತು ಹಿಂದುಳಿದ ವರ್ಗ ಆಯೋಗ ಪ್ರತಿಯೊಂದು ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಅದೇ ರೀತಿ ವಾಟ್ಸಪ್ಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ವಾಟ್ಸಪ್ ಲಿಂಕು. TET ಬೇಕಾದರೂ TET join ಆಗಿ, ಇನ್ನು ಇಂಪಾರ್ಟೆಂಟು ಏನಾದರೂ ಇನ್ಫಾರ್ಮೇಷನ್ ಬೇಕಾದರೂ ಅದಕ್ಕೆ ಜಾಯ್ನ್ ಆಗಿ. TET ಅವರು ಮಾತ್ರ TET ಗ್ರೂಪಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ನೋಡಿ. TET so ಅದೊಂದು ನಮಗೆ ಕ್ವಶನ್ ಆದರೆ ಯಾವಾಗ ಕಾಲ್ ಮಾಡ್ತಾರೆ ಅಂತ ಅದೊಂದು ಕ್ವಶನ್ ಆದರೆ, ಇನ್ನು 2025 ಇವಾಗ ಏನು ಮಾಡ್ತಿದ್ದಾರೆ ಅಧಿಕಾರಿಗಳೆಲ್ಲ ಚರ್ಚೆ ಮಾಡಿ TETಯನ್ನು ಆನ್ಲೈನ್ ನಡೆಸಬೇಕು ಅಂತ ಹೇಳಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದು ಅಧಿಕೃತವಾಗಿ ಪರೀಕ್ಷೆಯನ್ನು ಆನ್ಲೈನ್ ನಡೆಸಬೇಕೆಂದು ಸೂಚನೆಯೂ ಕೂಡ ಬಂದಿರುತ್ತೆ. CSCನವ್ರಿಗೆ, CSC ಆಫೀಸ್ಗೆ ಏನಾಗಿದೆ ಸೂಚನೆಯೂ ಕೂಡ ಬಂದಿದೆ, ಏನಂತ ಆನ್ಲೈನ್ನೇ ಪರೀಕ್ಷೆ ಮಾಡಬೇಕಂತ ಹೇಳಿ. ಆದರೆ CAC ಅವರು ಆನ್ಲೈನ್ ಪರೀಕ್ಷೆ ನಡೆಸುವುದರ ಆಗುವ ಸಾಧಕ ಬಾಧಕಗಳನ್ನ ಬಗ್ಗೆ ಸರ್ಕಾರಕ್ಕೆ ತಿಳಿಸಿ ಸರ್ಕಾರದಿಂದ ಅನುಮತಿಯನ್ನು ಪಡೆದ ಮೇಲೆ TET ಪರೀಕ್ಷೆ ಆನ್ಲೈನ್ ಮಾಡಬೇಕು ಅಥವಾ ಆಫ್ಲೈನ್ ಮಾಡಬೇಕು ಎಂಬುದನ್ನು ನಿರ್ಧರಿಸಿ ಅಧಿಸೂಚನೆಯನ್ನು ಹೊರಡಿಸ್ತಾರಂತೆ. ನನ್ನ ಪ್ರಕಾರ ಆನ್ಲೈನ್ ತುಂಬ ಕಷ್ಟ ನೋಡಿರಿ. ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದನ್ನು ನಾವು ಸ್ಕ್ರೋಲ್ ಮಾಡಿಕೊಂಡು ಪ್ಯಾಸೇಜ್ ಓದೋಕ್ಕೆ ತುಂಬ ವೇಸ್ಟ್ ಟೈಮ್, ಅಂದರೆ ವೇಸ್ಟು. ಕ್ವಶನ್ ಪೇಪರ್ ಆದರೆ ನಾವು ಆರಾಮಾಗಿ ಈಸಿಯಾಗಿ ಎಷ್ಟು ದೊಡ್ಡ ಪ್ಯಾಸೇಜ್ ಕೊಟ್ಟರು ಕೂಡ ಅರ್ಥವನ್ನು ಗ್ರಹಿಸ್ಕೊಂಡು ಆರಾಮಾಗಿ ಓದಿ ಬರಿಬೋದು. ಬಟ್ ನೀವು ಆನ್ಲೈನ್ ಮಾಡ್ತೀರಾ ಅಂದರೆ TET pass ಆಗೋರ ಸಂಖ್ಯೆ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ನೀವು CTETಲ್ಲಿ ನೋಡಿರ್ಬೋದು, ಆನ್ಲೈನ್ ಎಕ್ಸಾಮೇ CTET ಎಲ್ಲ ಕಡೆ, ಓಕೆನಾ? ಸೊ ಎಷ್ಟು ನಮಗೊಂದು ಪ್ಯಾಸೇಜ್ ಓದೋಕ್ಕೂ ಕೂಡ ಎಷ್ಟು ಟಫ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಏನೇ ಆಗಲಿ ಕ್ವಶನ್ ಪೇಪರ್ ಕೊಟ್ಟರೆ ನಿಮ್ಗೆ ಏನಾದರೂ ಆಫ್ಲೈನ್ ಮಾಡಿದರೆ ಸೊ ತುಂಬ ಸಂಖ್ಯೆಯಲ್ಲಿ ಪಾಸ್ ಆಗ್ಬೋದು. ಅದೇ ಏನಾದರೂ ಆನ್ಲೈನ್ ಏನಾದರೂ ಮಾಡಿದರು ಅಂದರೆ ಓಕೆ, ಪಾಸ್ ಆಗೋರ ಸಂಖ್ಯೆ ಅರ್ಧಕ್ಕರ್ಧದಷ್ಟು ಕಡಿಮೆ ಆಗುತ್ತೆ. ಇನ್ನು ಕ್ವಶನ್ ಪೇಪರ್ ಡಿಫಿಕಲ್ಟ್ ಕೊಟ್ಟರು ಅಂದರೆ ಇನ್ನೂ ಕಡಿಮೆ ಆಗುತ್ತೆ. ಡಿಫಿಕಲ್ಟ್ ಪ್ಲಸ್ ಆನ್ಲೈನ್ ಅಂದರೆ ಇನ್ನೂ ಕಡಿಮೆ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ ಅನ್ನೋದನ್ನು ನಾನು ಅಪ್ಡೇಟ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಟ್ ನಾಳೆ ತಿಳಿಸ್ತೀನಿ ಏನು ಮಾಡ್ತಾರೆ ಎತ್ತ ಅಂತ, ಆಫ್ಲೈನ್ ಆನ್ಲೈನ್ ಅಂತ ಇನ್ನೂ ಚರ್ಚೆ ನಡೀತಿದೆ. ಆದರೂ ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ನಾಳೆ ನಿಮಗೆ ತಿಳಿಸ್ತಕ್ಕಂತಹ ಪ್ರಯತ್ನನ ಮಾಡ್ತೀನಿ. ಇನ್ನು TETಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಎಕ್ಸಾಮ್ ಪುಸ್ತಕಗಳು ಕೂಡ ಲಭ್ಯವಿವೆ. ನೀವು ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಮತ್ತು TET ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇನ್ನೊಂದು ನಾನು ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಸೊ ಏನು ಅಂದರೆ ಅನುದಾನಿತ ಶಾಲೆಗಳಿದಾವಲ್ಲ, ಅವಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ ಅಂತ ಕೇಳ್ತಾಯಿದ್ರೆ ಅದು ಸದ್ಯಕ್ಕೆ ಸ್ಟೇ ಆಗಿದೆ, ಓಕೆನಾ? ಸ್ಟೇ ಆಗಿದೆ. ಇವಾಗ ಇನ್ನೊಂದು ಆಫ್ಟರ್ 15 ಡೇಸ್ ಆದಮೇಲೆ ಅದಕ್ಕೂ ಕೂಡ ಏನೇನು ಮಾಡ್ತಾರೆ, ಅಪ್ರೂವ್ ಆಗೋಕ್ಕೆ ಅವಕಾಶವನ್ನು ಕೊಡ್ತಾರೆ. ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನೂ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ. Thanks for watching. Bye.